ಓಂ ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಹೀಗೆ ಗುರು ಮೌನನ ಬಗ್ಗೆ ನಾವು ಹುಟ್ಟಿದ್ದು ಗೋನಾಳ, ಮೆರೆದದ್ದು ವರವಿ ಲಿಂಗನ ಬಂಡಿ, ಸ್ಥಳವಾಗಿದ್ದು ತಿಂತಣಿ ಅಂತೇಳಿ ನಾವು ಕರಿತೀವಿ. ಅವೆಲ್ಲ ಪವಾಡಗಳನ್ನು ಮಾಡುತ್ತಾ ಇರಬೇಕಾದ್ರೆ ಗೋನಾಳದಲ್ಲಿ ಹುಟ್ಟಿ ಎಲ್ಲ ತನ್ನ ಬಾಲ್ಯದಲ್ಲಿ ಇರ್ತಕ್ಕಂಥ ಪವಾಡಗಳನ್ನು ಮಾಡಿದ ನಂತರ ಇನ್ನೇನು ತಂದೆ ತಾಯಿಗೆ ತಿಳಿಸಿ ನಾನು ಸಾಕಷ್ಟು ವಿಚಾರಗಳನ್ನು ಲೋಕೋದ್ಧಾರ ಮಾಡುವುದಿದೆ, ಹಾಗಾಗಿ ನಾನು ಮತ್ತೆ ಬರುತ್ತೇನೆ ಅಂತೇಳಿ ತಂದೆ ತಾಯಿಯಿಂದ ಆಶೀರ್ವಾದ ಪಡೆದು ಲೋಕ ಸಂಚಾರ ಮಾಡುವುದಕ್ಕೆ ನನಗೆ ಅಪ್ಪಣೆ ಬೇಕೆಂದು ಶೇಷಮ್ಮ ಮತ್ತು ಶೇಷಪ್ಪನನ್ನು ಶ್ರೀ ಗುರು ಮೌನ ಕೇಳ್ತಾನೆ. ಆಗ ಕೇಳಿದ ನಂತರ ಹೊರಟು ಮೌನನು ಗೋನಾಳದಿಂದ ಹೊರಟಿರ್ತಕ್ಕಂಥದ್ದು. ಅಲ್ಲಿಂದ ಶಹಪೂರ್ ಗುಡ್ಡಕ್ಕೆ ಬಂದು ಅಲ್ಲಿ ಅನೇಕ ದಿನಗಳ ಕಾಲ ತಪಸ್ಸು ಮಾಡ್ತಾರೆ. ಆ ಒಂದು ಶಹಪೂರ್ ಗುಡ್ಡದಲ್ಲಿ ತಾವು ಧ್ಯಾನಸ್ಥರಾಗಿ ಹಲವು ಕಾಲ ಮಾಡಿದ ನಂತರ ಅಲ್ಲಿಂದ ಶ್ರೀಶೈಲಕ್ಕೆ, ಆಂಧ್ರ ಪ್ರದೇಶದ ಶ್ರೀಶೈಲಕ್ಕೆ ಹೊರಡ್ತಾರೆ. ಶ್ರೀಶೈಲ ಮಲ್ಲಿಕಾರ್ಜುನನನ್ನು ದರ್ಶನ ಮಾಡಿದ ನಂತರ ಅಲ್ಲಿ ಕೂಡ ಕೆಲವು ಕಾಲ ಇದ್ದು ಘನಘೋರವಾದ ತಪಸ್ಸು ಕೂಡ ಮಾಡ್ತಾರೆ. ಹಾಗೆ ಆ ಒಂದು ತಪಸ್ಸಿನ ನಂತರ ಮತ್ತಷ್ಟು ಜ್ಞಾನವನ್ನು ಸಂಪಾದಿಸಿದ ನಂತರ ಅಲ್ಲಲ್ಲಿ ಸಂಚರಿಸಿ ತನಗೆ ಪ್ರಶಸ್ತವೆನಿಸಿದ ಪ್ರದೇಶಗಳಲ್ಲಿ ವಾಸ ಮಾಡಿ ದಿವ್ಯ ಜ್ಞಾನವನ್ನು ಸಂಪಾದಿಸಿದ ನಂತರ ಆಂಧ್ರ ಪ್ರದೇಶದ ಧರ್ಮಾವರಂ ಹತ್ತಿರವಿರತಕ್ಕಂಥ ಪೆನಗುಂಡಿಯ ಎತ್ತರವಾದ ಗುಡ್ಡದ ಮೇಲೆ ಕೆಲವು ಕಾಲ ವಾಸವಾಗ್ತಾರೆ. ಆ ಹೊತ್ತಿನಲ್ಲಿ ಅಲ್ಲಿ ಪೆನಗುಂಡಿ ಬಾಬಯ್ಯನೆಂಬ ಬಹುದೊಡ್ಡ ಜ್ಞಾನಿ ಸಾಧು ಅವರ ಪರಿಚಯ ಕೂಡ ಅಲ್ಲೇ ಮೌನಯ್ಯನಿಗೆ ಆಗ್ತಕ್ಕಂಥದ್ದು. ಅಲ್ಲಿಂದ ಮುಂದೆ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಸುತ್ತಾಡಿ ಬಾಬಯ್ಯನ ಜೊತೆಗೆ ಈ ಜ್ಞಾನದ ಮತ್ತಷ್ಟು ವಿಚಾರಗಳನ್ನು ಇಬ್ಬರೂ ಕೂಡ ತಿಳಿದುಕೊಂಡ ನಂತರ ಮೌನಯ್ಯ ಕಂಚಿ ಕಾಳಮ್ಮನ ದರ್ಶನ, ಕಾಳಹಸ್ತಿಗೆ ಹೋಗಿ ಶಿವನ ದರ್ಶನ, ಎಲ್ಲ ಭಾಗದಲ್ಲಿ ಸುತ್ತಾಡ್ತಾ ಸುತ್ತಾಡ್ತಾ ಬಾಬಾ ಬುಡನ್ಗಿರಿಗೆ ಬರ್ತಾರೆ. ಬಾಬಾ ಬುಡನ್ಗಿರಿಗೆ ಬಂದು ಅಲ್ಲಿ ಕೆಲ ದಿನ ವಾಸವಾಗಿ ಅಲ್ಲಿ ಕೂಡ ತಪಸ್ಸುಗಳನ್ನು ಮಾಡಿ ಮುಂದೆ ಎಲ್ಲಿ ಅವರಿಗೆ ಸಮಯ ಸಿಗುತ್ತೋ, ಎಲ್ಲಿ ಜನಗಳು ಸಿಗ್ತಾರೋ ಅಲ್ಲೆಲ್ಲ ಕಡೆಗೂ ಕೂಡ ಅವರು ತಮ್ಮ ಜ್ಞಾನ ಪ್ರಸಾರವನ್ನು ಹಂಚುತ್ತಾ ಹೋಗ್ತಾರೆ. ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಇದನ್ನು ಜ್ಞಾನದ ಪ್ರಸಾರವನ್ನು ಮಾಡ್ತಾ ಹೋಗಬೇಕಾದ್ರೆ ಇಷ್ಟೊತ್ತಿಗೆ ಆಗಲೇ ಹಲವು ಊರುಗಳನ್ನು ಸುತ್ತಾಡಿರ್ತಾರೆ. ಅಲ್ಲಿಂದ ಅವರು ಸಾಕಷ್ಟು ನಾನು ಇನ್ನೂ ಕೂಡ ದೇಶವನ್ನು ಸುತ್ತಬೇಕು ಅಂತೇಳಿ ಅಂದಾಗ ಉತ್ತರ ಭಾರತ ಪ್ರವಾಸ ಮಾಡ್ತಾರೆ. ಉತ್ತರ ಭಾರತದ ಪ್ರವಾಸದಲ್ಲಿ ಈಗಿನ ನಾವು ಕಾಶಿ ಅಂತೇನು ಕರಿತೀವಿ, ಕಾಶಿ ವಿಶ್ವನಾಥ, ಕಾಶಿ ವಿಶ್ವನಾಥನ ದರ್ಶನ ಮಾಡಿಕೊಂಡು ಅಲ್ಲಿಯೂ ಕೂಡ ಆ ವಿಶ್ವನಾಥನಿಗೆ ಪೂಜೆಯನ್ನ ಮಾಡಿ ಆ ಈಶ್ವರನಿಗೆ ಉಣಬಡಿಸಿದ, ಈಶ್ವರನಿಗೆ ಊಟ ಮಾಡಿಸಿದ ಅನ್ನುವಂಥ ಕೀರ್ತಿ ಕೂಡ ಮೌನೇಶ್ವರನಿಗೆ ಸಲ್ಲುವಂಥದ್ದು. ಹಾಗಾಗಿ ಮುಂದೆ ಹಿಮಾಲಯಕ್ಕೆ ಹೋಗ್ತಾನೆ. ಹಿಮಾಲಯದ ಕೈಲಾಸ ಪರ್ವತದ ಪ್ರದೇಶದವರೆಗೆ ಹೋಗಿ ಅಲ್ಲಿ ಸಾಕಷ್ಟು ಜ್ಞಾನಮಗ್ನನಾಗಿ ಘೋರ ತಪಸ್ಸನ್ನು ಕೂಡ ಮಾಡ್ತಕ್ಕಂಥದ್ದು. ಆ ಒಂದು ಘೋರ ತಪಸ್ಸು ಮಾಡಿದ ನಂತರ ಎಲ್ಲ ಕಡೆಗೂ ಸುತ್ತಾಡಿದ ನಂತರ ತಾನೆಲ್ಲ ಪಾಠ ಪ್ರವಚನ ಮಾಡಿ ಮೌನ ಮತ್ತೆ ಗುಲ್ಬರ್ಗ ಜಿಲ್ಲೆಯ ಪ್ರದೇಶದವನಾಗಿದ್ದರಿಂದ ಆ ಭಾಗದಲ್ಲಿರ್ತಕ್ಕಂಥ ಮುಸಲ್ಮಾನ ರಾಜ ಮೊಘಲಾಯಿ ಅಂತ ಹೇಳಿ ಕರಿತಾ ಇದ್ರು ಆ ನಾಡಿಗೆ. ಆದ್ದರಿಂದ ಮೌನ ಕೂಡ ಕನ್ನಡ, ಉರ್ದು, ಹಿಂದಿ ಭಾಷೆಗಳನ್ನು ಚೆನ್ನಾಗಿ ಮಾತಾಡ್ತಿದ್ದ. ಇಷ್ಟೊತ್ತಿಗೆ ಜನರ ಬಾಯಿಯಲ್ಲಿ ಮೌನನನ್ನು ಮೌನಪ್ಪಯ್ಯ, ಮೌನೇಶ್ವರ ಹೀಗೆ ಹಲವು ನಾಮಗಳನ್ನು ಕರಿತಕ್ಕಂಥದ್ದು. ಎಲ್ಲ ಕಡೆಗೆ ಪವಾಡ ಮಾಡಿ ಜನರನ್ನು ತಿದ್ದಿ ತೀಡಲು ಪ್ರಯತ್ನಿಸಿದರೂ ಕೂಡ ತನ್ನ ಕೆಲಸವನ್ನು ತಾನು ಮಾಡ್ತಾ ಜನರೋದ್ಧಾರ, ಜಗದೋದ್ಧಾರವನ್ನು ಮಾಡಲು ಬಂದಂಥ ಮೌನಯ್ಯ ದೀರ್ಘಕಾಲ ದೇಶ ಸಂಚಾರ, ಲೋಕಾನುಭವವನ್ನು, ಆಧ್ಯಾತ್ಮ ಗ್ರಂಥವನ್ನು ಅಭ್ಯಾಸದಿಂದ, ತಪಸ್ಸಿನಿಂದ ಆತ್ಮಾನುಭವವನ್ನು ಪಡೆದ ನಂತರ ಸಾಧನೆ ಸಿದ್ಧಿಸಿದಾಗ ಮಾತು ಮಂತ್ರವಾಗುತ್ತೆ.
ಅಂತ ಹೇಳುವಂಥದ್ದು. ಯಾರಲ್ಲಿ ಮಾತುಗಳು ಮಂತ್ರವಾಗುತ್ತವೆಯೋ ಅವರು ಆಡಿದ್ದೇ ವೇದ, ನಡೆದದ್ದೆಲ್ಲ ಕ್ಷೇತ್ರ. ಹೀಗಾಗಿ ಸ್ವಾಮಿಗಳು ಬರೆದದ್ದೆಲ್ಲ ಅಮೃತ ಧಾರೆಯಾಗಿ ಜನರ ಹೃದಯದಲ್ಲಿ ಸುರಿಯತೊಡಗಿತು. ಸ್ವಾಮಿಗಳು ಸಂಚರಿಸುತ್ತಾ ಆ ಭಾಗ ಈ ಭಾಗ ಅಂತೇಳಿ ಎಲ್ಲ ಕಡೆಗೆ ಸುತ್ತಾಡಿದ ನಂತರ ಧಾರವಾಡ ಜಿಲ್ಲೆಯಲ್ಲಿರ್ತಕ್ಕಂಥ ಶಿರಹಟ್ಟಿ ತಾಲೂಕಿನ ಕಪ್ಪತ್ ಗುಡ್ಡಕ್ಕೆ ಬರ್ತಾರೆ. ಆ ಕಪ್ಪತ್ ಗುಡ್ಡದ ಪಕ್ಕದಲ್ಲಿರ್ತಕ್ಕಂಥ ವರವಿ ಗ್ರಾಮಕ್ಕೆ ಆಗಮಿಸಿ, ವರವಿ ಗ್ರಾಮವೂ ಕೂಡ ಅದು ಕೂಡ ಒಂದು ಗುಡ್ಡ ಪ್ರದೇಶ, ಅದು ಜವಳ ಭೂಮಿ ಅಂತಲೇ ಹೇಳ್ಬೋದು. ಆ ಒಂದು ಜವಳ ಭೂಮಿ ಆಗಿದ್ದರಿಂದಲೇ ಆ ಪ್ರದೇಶಕ್ಕೆ ವರವಿ ಅಂತೇಳಿ ಕರೀತಕ್ಕಂಥದ್ದು. ಹಾಗಾಗಿ ಆ ವರವಿಗೆ ಬಂದ ನಂತರ ಇದು ನಮ್ಮ ಹಿರಿಯರಿದ್ದ ಸ್ಥಳವೆಂದು ವರವಿಗೆ ಬಂದೆ, ಶಿವಗಿರಿ ಪರ್ವತಗಿರಿ ಇಳಿದು ಬಂದು ವರವಿ ಒಳಿತೆಂದು ನೆನೆದನು ಮತ್ತೆಕ್ಕೆ ಕಿರಿಯನು ಚನ್ನ ಬಸವಣ್ಣ ಎಂಬ ವಚನವನ್ನು ಹೇಳ್ತಕ್ಕಂಥದ್ದು. ಹೀಗೆ ಮೌನೇಶ್ವರ ಸ್ವಾಮಿಗಳು ತ್ರಿಪದಿಗಳಲ್ಲಿ ಹೇಳಿರುವುದು ವರವಿಗೆ ಅವರು ದಯಮಾಡಿಸುವುದಕ್ಕೆ ಬೇರೊಂದು ಕಾರಣ ಅಭಿವ್ಯಕ್ತವಾಗುತ್ತೆ. ಇದು ನಮ್ಮ ಹಿರಿಯರಿದ್ದ ಸ್ಥಳ ಎಂದು ವರವಿಯನ್ನು ಕುರಿತು ಹೇಳ್ತಾರೆ. ಕಿರಿಯನು ಚನ್ನಬಸವಣ್ಣ ಅಂದ್ರೆ ಇದರ ಅರ್ಥ ಏನಿರ್ಬೋದು? ವರವಿ ಒಳಿತೆಂದು ನೆನೆದನು ಮರ್ತಕ್ಕೆ ಕಿರಿಯನು ಚನ್ನಬಸವಣ್ಣ ಅಂತೇಳಿದೆಯಲ್ಲ, ವರವಿಗೆ ಬಂದುವ ತಾನು ಎಂದು ಹೇಳುವ ಬದಲಾಗಿ ಚನ್ನಬಸವಣ್ಣ ಎನ್ನುತ್ತಾರೆ. ಹಾಗಾದರೆ ಚನ್ನಬಸವಣ್ಣ ಎಂದರೆ ಯಾರು? ಶ್ರೀ ಮೌನೇಶ್ವರ ಸ್ವಾಮಿಗಳು ಹಿರಿಯರು ಯಾರು ಗೊತ್ತಾಗುತ್ತಿಲ್ಲ. ಚನ್ನಬಸವಣ್ಣನೇ ತಾನು ಕಿರಿಯನು ಎಂದು ಹೇಳುವಲ್ಲಿ ನಮಗೆ ಈ ಅರ್ಥವನ್ನು ಮಾಡಲಿಕ್ಕೆ ಬಹು ಬಿಗಿಯಾದರೂ ಕೂಡ ಈ ಗ್ರಂಥದಲ್ಲಿ ಹೇಳಿರ್ತಕ್ಕಂಥದ್ದು ಶ್ರೀ ಮೌನೇಶ್ವರ ಸ್ವಾಮಿಗಳು ತಮ್ಮನ್ನು ಚನ್ನಬಸವಣ್ಣನ ಅವತಾರವೆಂದು ಹೇಳುವಂಥದ್ದು. ತಾವು ಅಲ್ಲಮ ಪ್ರಭು ಎಂಬುದನ್ನು ಒತ್ತಿ ಒತ್ತಿ ಹೇಳುತ್ತಾರೆ. ಈ ವಿಷಯವಾಗಿ ಓದುಗರ ಗಮ ಗಮ ಬರ್ತಕ್ಕಂಥದ್ದು ಏನಂದ್ರೆ, ನಾವಿಲ್ಲಿ ಒಂದು ಉದಾಹರಣೆಯನ್ನ ತಗೊಳ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಪುನರ್ಜನ್ಮ ಅಂತೇಳಿ ನಾವು ಕರಿತೀವಿ. ಆ ಪುನರ್ಜನ್ಮ ತಾಳಿ ಬಂದಂಥವರು ಅಂತೇಳಿ ಕಾಶಿ ಹೇಳುವಂಥ ಮಾತು ಕೂಡ ಬರ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಪುನರ್ಜನ್ಮದಲ್ಲಿ ಶ್ರೀ ಮೌನೇಶ್ವರ ಸ್ವಾಮಿಗಳು, ಚನ್ನಬಸವಣ್ಣ, ಅಲ್ಲಮಪ್ರಭು ಮತ್ತು ಖ್ವಾಜಾ ಅಮೀನ್ ದೀನರಾಗಿ ಜನ್ಮ ತಾಳಿದ್ದಾರೆಂಬುದನ್ನು ನಾವೇಕೆ ತಿಳಿದುಕೊಳ್ಳಬಾರದು ಎನ್ನುವ ಪ್ರಶ್ನೆ ನಮಗೇ ಮೂಡುವಂಥದ್ದು. ಹೀಗೆ ಬಿ ಸಿ ಅಗ್ಗವಣಿಕರ್ತ ಬಂದಾನೆ, ಇದರ ಅರ್ಥ ವಿಶ್ವಕರ್ಮ ಎಂದಾಗುತ್ತೆ.
ಅಂದರೆ ಅಂದರೆ ಭಕ್ತಿವಾಲದಯ್ಯ ಕರ್ತು ನಿರ್ವಾಣಯ್ಯ ಮತ್ತೆ ಮೂರುಳ್ಳವರು ಒಡಗೂಡಿ ಬೀಸಿ ಅಗ್ಗ ಅಗ್ಗವಣಿಕರ್ತ ಬಂದಾನೆ ಅಂತೇಳಿ ತಾವು ತ್ರಿಪದಿಯಲ್ಲಿ ಹೇಳಿರ್ತಕ್ಕಂಥದ್ದು. ಇದರರ್ಥ ವಿಶ್ವಕರ್ಮ ಅಗ್ಗ ಅಗ್ಗವಣಿ ಅಂತಂದ್ರೆ ವಿಶ್ವಕರ್ಮ ಎಂದಾಗುವಂಥದ್ದು. ಅಗ್ನಿಯೇ ವಿಶ್ವಕರ್ಮ, ವಿಶ್ವಕರ್ಮನೇ ಅಗ್ನಿ. ಇದು ವೈಶ್ವಕರ್ಮನ ಸಿದ್ಧಾಂತ. ಪರಮಾತ್ಮ ಎಂಬ ದಾರದಲ್ಲಿ ಮಹಾತ್ಮರು, ಅವತಾರಿಗಳು ಇವರೆಲ್ಲರೂ ಮುತ್ತುಗಳಿದ್ದಂತೆ ಒಂದೇ ಮೂಲ ಶಕ್ತಿಯ ವಿವಿಧ ರೂಪಗಳೇ ಇವಾಗಿರಬಹುದು ಎಂಬ ವಿಚಾರ ನಮಗೆ ಸಾಧ್ಯ ಆಗ್ತಕ್ಕಂಥದ್ದು. ಮೌನೇಶ್ವರ ಸ್ವಾಮಿಗಳು ತಾವು ಚನ್ನ ಬಸವಣ್ಣ, ಅಲ್ಲಮ ಪ್ರಭು, ಬಿಸಿ ಅಗ್ಗವಣಿಕರ್ತ ಇತ್ಯಾದಿ ಆಗಿರುವನು ಎಂದು ಹೇಳುವುದರಲ್ಲಿ ರಾಜಮಾರ್ಗವಿದೆ ಎಂಬುದನ್ನು ಬಿಟ್ಟರೆ ವಿಷಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಬೇರೆ ಮಾರ್ಗವಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಶ್ರೀ ಮೌನೇಶ್ವರ ಸ್ವಾಮಿಗಳು ಬದುಕಿರುವ ಕಾಲದಲ್ಲಿ ಹೈದರಾಬಾದ್ ಕರ್ನಾಟಕವೆಂದೇನು ಹೇಳ್ತೀವಲ್ಲ ಈಗ, ಆ ಪ್ರದೇಶವು ಮುಸಲ್ಮಾನ ರಾಜ್ಯವಾಗಿತ್ತು. ಹಿಂದೂ ಮುಸಲ್ಮಾನ ಜನಾಂಗಗಳಲ್ಲಿ ಜಾತಿ ದ್ವೇಷ, ಧರ್ಮ ದ್ವೇಷ, ರಾಜಕೀಯ ಅಸಮಾನತೆ, ಹಿಂದುತ್ವದ ಕಳಹೀನತೆ, ಅತಿಯಾದ ಆಕ್ರಮಣ ಪ್ರವೃತ್ತಿ ಇವುಗಳ ಬೆಳವಣಿಗೆ ಬೃಹದಾಕಾರವಾಗಿ ತಾಳಿದ್ದಿತ್ತು. ಆದರೆ ಹಿಂದೂ ಧರ್ಮ ಮತ್ತು ಮುಸಲ್ಮಾನಗಳ ಮೂಲಕ್ಕೆ ನೋಡಿದಾಗ ಇಲ್ಲಿ ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆಗಳ ಸ್ಥಾಪಿತವಾಗಿರುವವು. ಇದನ್ನು ಆಧಾರವಾಗಿಟ್ಟು ಶ್ರೀ ಮೌನೇಶ್ವರ ಸ್ವಾಮಿಗಳು ಹಿಂದಲ್ ಮುಸಲ್ಮಾನ ಐಕ್ಯತೆಗಾಗಿ ತುಂಬಾ ಪ್ರಯತ್ನ ಪಟ್ಟು ಸ್ವತಃ ಸ್ವಾಮಿಗಳು ಹಸಿರು ರುಮಾಲು ಸುತ್ತಿದರು. ಅಲ್ಲಾನ ಹಬ್ಬವನ್ನು ಆಚರಿಸಿ ಅಗ್ನಿಕುಂಡದ ಸುತ್ತ ಕುಣಿದಾಡಿ ಸಾಕಷ್ಟು ಉರ್ದು ಭಾಷೆಯಲ್ಲೇ ತ್ರಿಪದಿಗಳನ್ನು ಬರೆದಂಥದ್ದು. ಕನ್ನಡದಲ್ಲಿ ಮಾತ್ರವಲ್ಲ, ಉರ್ದು ಭಾಷೆಯಲ್ಲಿ ಕೂಡ ತ್ರಿಪದಿಗಳನ್ನು ಬರೆದಂಥದ್ದು ಕೂಡ ನಮಗೆ ಕಾಣುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸ್ವಾಮಿಗಳು ಸರಿಸುಮಾರು ಎಂಟುನೂರು ತ್ರಿಪದಿಗಳನ್ನು ಬರೆದಿರುವರು ಅನ್ನುವ ಅನ್ನುವುದು ಮಾತ್ರ ನಮಗೆ ಸಿಕ್ಕಿದೆ. ಮೌನೇಶ್ವರರು ತಮ್ಮ ವಚನಗಳನ್ನು ಹಲವಾರು, ಇನ್ನೂ ಸಾವಿರಾರು ವಚನಗಳು ಬರೆದಿರಬಹುದು, ಲಕ್ಷಾಂತರ ವಚನಗಳನ್ನು ಬರೆದಿರಬಹುದು. ನಮಗೆ ಸಿಕ್ಕಿರ್ತಕ್ಕಂಥದ್ದು ಇಲ್ಲೇ ನಮ್ಮ ಹಿರಿಯರು ಇದನ್ನು ಸಂಪಾದನೆ ಮಾಡಿರುವಂಥದ್ದು ಅಂತಂದರೆ ಎಂಟುನೂರು ತ್ರಿಪದಿಗಳನ್ನು ಮಾತ್ರ. ಹಾಗಾಗಿ ಆ ಗುರು ಮೌನೇಶ್ವರ ಸಾಕಷ್ಟು ವಚನಗಳನ್ನು ಬರೆದಿರ್ಬೋದು. ಹಾಗಾಗಿ ಹೆಚ್ಚು ತ್ರಿಪದಿಗಳನ್ನು ಬರೆದಿರ್ತಕ್ಕಂಥದ್ದು ವರವಿಯಲ್ಲಿ ಅಂತಲೇ ಹೇಳ್ಬೋದು. ವಿಜಾಪುರ ದರ್ಗಾದಲ್ಲಿದ್ದ ಖ್ವಾಜಾ ಅಮೀನ್ ದೀನ್ ಮಹಾತ್ಮರ ಅವತಾರವೆಂಬ ವಿಷಯವನ್ನು ಕೂಡ ಪ್ರಸ್ತಾಪಿಸ್ತಾರೆ. ವಿಜಾಪುರದ ದರ್ಗಾದಲ್ಲಿ ಖ್ವಾಜಾ ಅಮೀನ್ ದೀನ್ ಎಂಬ ಬಹುದೊಡ್ಡ ಮಹಾತ್ಮ ಆ ಕಾಲದ ಇಸ್ಲಾಂ ಧರ್ಮದ ಪ್ರವಾದಿಯನ್ನ ರಾಜ ಮಹಾರಾಜರು ಸಾಕ್ಷಾತ್ ಅಲ್ಲಾನ ಅವತಾರವೆಂದೇ ತಿಳಿದಿರ್ತಾರೆ. ಇದೇ ಕಾಲಕ್ಕೆ ವಿಜಯಪುರ ಮುಳ್ಳಗಸಿಯ ಓಣಿಯಲ್ಲಿ ಶಿವಯ್ಯ ಗೌರಮ್ಮ ಎಂಬ ವೀರಶೈವ ದಂಪತಿಗಳಿದ್ರು. ಅವರಿಗೆ ಮಕ್ಕಳಾಗಿರಲಿಲ್ಲ ಎಂಬ ಕೊರಗುವವರನ್ನು ಕಾಡ್ತಾ ಇರಬೇಕಾದ್ರೆ ಎಲ್ಲ ದೇವರ ದಿಂಡ್ರು ಕೂಡ ಮುಗಿದಿರುತ್ತೆ. ಕೊನೆಗೆ ದರ್ಗಾದಲ್ಲಿರುವ ಖ್ವಾಜಾ ಅಮೀನ್ ದೀನರಲ್ಲಿ ಹತ್ತಿರ ಹೋಗಿ ಇರುವ ವಿಷಯವನ್ನು ತಿಳಿಸಿದಾಗ ಅದಕ್ಕೆ ಆ ಮಹಾತ್ಮರು ಒಂದು ಮಾತು ಹೇಳ್ತಾರೆ, ನಿಮಗೆ ಮಕ್ಕಳಾಗ್ತವೆ, ಆದರೆ ಮೊದಲ ಹುಟ್ಟಿದ ಗಂಡು ಮಗುವನ್ನು ನನಗೆ ಕೊಡಬೇಕು ಎಂದು ತಿಳಿಸ್ತಾರೆ. ಅದೇ ರೀತಿ ಕೂಡ ದಂಪತಿಗೆ ಹುಟ್ಟಿದ ಮೊದಲ ಮಗುವನ್ನ ಖ್ವಾಜಾ ಅಮೀನ್ ದೀನರಿಗೆ ಅರ್ಪಿಸ್ತಾರೆ. ಅರ್ಪಿಸಲ್ಪಟ್ಟ ಗಂಡು ಮಗುವನ್ನು ದೀನರು ಫಕೀರ್ ಎಂದು ನಾಮಕರಣ ಮಾಡ್ತಾರೆ. ದೀನರು ತಮ್ಮ ತಪಸ್ಸಿನ ಫಲವನ್ನು ಫಕೀರನಿಗೆ ಧಾರೆ ಎರೆದು ಮುಂದೆ ಖ್ವಾಜಾ ಅಮೀನ್ ದೀನರು ದೇಹ ಬಿಡುವಾಗ ಫಕೀರ್ನನ್ನು ಕರೆದು, ಮಗು ನಾನಿನ್ನು ದೇಹ ಬಿಡುವೆನು ಎಂದು. ಆಗ ದುಃಖತಪ್ತನಾದ ಫಕೀರನು, ತಂದೆ ನಾನು ಅನಾಥನಾಗುವೆನು, ಮರದ ಆಧಾರ ತಪ್ಪಿದ ಬಳ್ಳಿ ಹೇಗೆ ಬದುಕಬಲ್ಲದು ಎಂದೆನ್ನುತ್ತಾ ದುಃಖ ಸಪ್ಪಗೆ ಮಾಡಿಕೊಂಡು ನಿಂತಾಗ ಆಗ ದೀನರು, ಮಗು ಹೆದರಬೇಡ, ನಿನ್ನ ಹಿಂದೆ ಸದಾ ಇರುವೆನು, ಮುಂದೊಂದು ಕಾಲಕ್ಕೆ ನಾನು ದೇಹಧಾರಿಯಾಗಿ ಬಂದು ನಿನ್ನನ್ನು ಭೇಟಿಯಾಗುತ್ತೇನೆ, ನಿನಗೆ ದರ್ಶನ ಕೊಡುತ್ತೇನೆ ಅಂತ ಧೈರ್ಯದಿಂದ ಮಾತುಗಳನ್ನು ಹೇಳಿ ಕಣ್ಣು ಮುಚ್ಚಿಬಿಡ್ತಾರೆ. ಖ್ವಾಜಾ ಅಮೀನ್ ದೀನರೇ ಮೌನೇಶ್ವರ ಸ್ವಾಮಿಗಳಾಗಿ ಪುನಃ ಅವತಾರ ತಾಳಿದ್ದಾರೆಂಬ ವಿಷಯ ಕೂಡ ಶ್ರೀ ಫಕೀರೇಶ್ವರ ಪುರಾಣದಲ್ಲಿ ಬರ್ತಕ್ಕಂಥದ್ದು, ದ್ಯಾಂಪೂರ್ ಚನ್ನ ವಿಕೃತದಲ್ಲಿ ಬಂದಿರತಕ್ಕಂಥದ್ದು. ಈ ಫಕೀರ್ ಸ್ವಾಮಿಗಳು ದೊಡ್ಡವರಾದ ಮೇಲೆ ಮಹಾತ್ಮರಾಗಿ ಜನರ ಉದ್ಧಾರ ಮಾಡುತ್ತಾ ಶಿರಟ್ಟಿಗೆ ಆಗಮಿಸ್ತಾರೆ. ಅವರು ಅಲ್ಲಿಯ ವಾಸ್ತವ್ಯ ಹೂಡಿದರೂ ಕೆಲ ಕಾಲದ ನಂತರ ಶ್ರೀ ಮೌನೇಶ್ವರ ಸ್ವಾಮಿಗಳು ವರವಿಗೆ ಬಂದಿದ್ದಾರೆ, ನೆಲೆಸಿದ್ದಾರೆ ಎಂದು ಫಕೀರ್ ಸ್ವಾಮಿಗಳಿಗೆ ತಿಳಿದಾಗ, ಓಹೋ ನನ್ನ ಗುರುಗಳು ಇಲ್ಲೇ ಇದ್ದಾರೆ ಅಂತೇಳಿ ಅದನ್ನ ತಿಳಿದ ನಂತರ ನನ್ನ ಗುರುಗಳು ಹುಟ್ಟಿ ಬಂದಿದ್ದಾರೆ ಅಂತ ಸರಿ ಸ್ಮರಿಸಿಕೊಂಡು ಅವರಿಗೆ ವರವಿಗೆ ನಡೀತಾರೆ. ಗುರು ಶಿಷ್ಯರ ಮಧುರ ಭೆಟ್ಟಿಯ ಒಂದು ಸಮಾಗಮ ಸಮಾಗಮ. ಗುರುಗಳು ಶಿಷ್ಯನನ್ನು ಅಪ್ಪಿಕೊಂಡು ಹೇಗಿದ್ದೀಯಪ್ಪ ಎಂದು ಫಕೀರ್ ಸ್ವಾಮಿಗಳು ಕೇಳಿದಾಗ, ಚೆನ್ನಾಗಿದ್ದೇನೆ ಗುರುಗಳೇ ಎಂದು ಕಣ್ಣುಗಳಲ್ಲಿ ಆನಂದ ಬಾಷ್ಪಗಳನ್ನು ಧರಿಸಿದರು. ಇಬ್ಬರು ಕೂಡಿ ಕೆಲವು ಕಾಲ ಪ್ರವಾಸ ಮಾಡಿ ಭಕ್ತರನ್ನು ಸಂತೋಷ ಸಾಗರದಲ್ಲಿ ತೇಲುವಂತೆ ಮಾಡ್ತಾರೆ. ಹಾಗಾಗಿ ಎಲ್ಲಿಯ ಅವಿನಾಭಾವ ಸಂಬಂಧ ಅನ್ನುವುದನ್ನು ಕೂಡ ನಾವು ಅಜ್ಞಾನಿಗಳ ಮುಖಾಂತರ ತಿಳಿದುಕೊಳ್ಳುವಂಥದ್ದು. ಶ್ರೀ ಮೌನೇಶ್ವರ ಸ್ವಾಮಿಗಳು ವರವಿಯ ಹಳ್ಳದ ಹತ್ತಿರ ಈಶ್ವರ ಲಿಂಗವನ್ನ ಸ್ಥಾಪಿಸಿ ಆ ಲಿಂಗದ ಮಹಿಮೆಯನ್ನ ಸ್ವಾಮಿಗಳು ಉಳಿಯ ಮಟ್ಟದ ಲಿಂಗ, ಪ್ರಳಯ ಹೊಂದದ ಲಿಂಗ, ಬೆಳಗು ಬಂದದ್ದು ಮನಲಿಂಗ, ಭೇದಕ್ಕಿಳಿದ ವರವಿಯ ಸ್ಥಳ ಒಳ್ಳೆಯದೆಂದು ನೆನೆದಾನೋ ಚನ್ನಬಸವಣ್ಣ ಅಂತೇಳಿ ತಮ್ಮ ವಚನದಲ್ಲಿ ಕೂಡ ಹೇಳಿರ್ತಕ್ಕಂಥದ್ದು ಎಂದು ಸಚಿದಾನಂದಮಯನಾದ ಜಗದ್ವ್ಯಾಪಿಯಾದ ಆ ವಿಶ್ವಕರ್ಮ ಪರಮಾತ್ಮನೇ ಈ ಲಿಂಗದಲ್ಲಿ ಅಡಗಿರುವನೆಂಬ ಮಾತನ್ನು ಹೇಳಿದ್ದಾರೆ.
ವರವಿಯ ಬಗ್ಗೆ ಸ್ವಾಮಿಗಳು ಒಂದು ಮಹತ್ವದ ತ್ರಿಪದಿಯನ್ನು ಹೇಳುತ್ತಾರೆ. ಮದಗಜದ ವಚನವು ಒದಗಿ ಬಂದವನೆಂದು ಮದಕರಿಯ ಚನ್ನಬಸವಣ್ಣ ಬಂದಾನೆ, ಅರವಿಡಿದು ಬನ್ನಿ ವರವಿಗೆ ಅಂತೇಳಿ ಕರಿತಕ್ಕಂಥದ್ದು. ಸ್ವಾಮಿಗಳು ವರವಿಯಲ್ಲಿ ಬಹಳ ಕಾಲ ಕಳೆದಿರಬೇಕೆಂದನಿಸುತ್ತೆ. ಹಾಗಾಗಿ ಇಲ್ಲಿರುವಾಗಲೇ ಅವರು ಸಾಕಷ್ಟು ತ್ರಿಪದಿಗಳು ವಚನಗಳನ್ನ ಬರೆದಿರು ಬರೆದಿರ್ತಾರೆ. ಹಾಗಾಗಿ ಮುಂದೆ ಸಂಚಾರ ಕೈಗೊಂಡ ನಂತರ ಈಗಿನ ಕುಷ್ಟಗಿ ತಾಲೂಕಿನಲ್ಲಿರ್ತಕ್ಕಂಥ ಲಿಂಗನಬಂಡಿ ಗ್ರಾಮ, ಆ ಲಿಂಗನಬಂಡಿ ಗ್ರಾಮವೂ ಕೂಡ ಅದು ಕೂಡ ಒಂದು ಗುಡ್ಡ ಪ್ರದೇಶ. ಮೌನೇಶನಿಗೆ ಸಿಗ್ತಕ್ಕಂಥದ್ದೇ ಬರೀ ಗುಡ್ಡ ಪ್ರದೇಶ. ಆ ಗುಡ್ಡ ಪ್ರದೇಶದಲ್ಲಿನೇ ಅವರು ಸಾಕಷ್ಟು ಕಾಲ ಸಂದಿರ್ತಕ್ಕಂಥದ್ದು, ಅಲ್ಲಿಯೇ ತಮ್ಮ ಆಧ್ಯಾತ್ಮವನ್ನ ಬಲವಷ್ಟಗೊಳಿಸಿರ್ತಕ್ಕಂಥದ್ದು, ಜ್ಞಾನವನ್ನ ಮಾಡಿರ್ತಕ್ಕಂಥದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ಲಿಂಗನಬಂಡಿ ಆ ಗುಡ್ಡ ಪ್ರದೇಶದಲ್ಲಿ ನಿಂತ್ಕೊಂಡು ಸುತ್ತಮುತ್ತಲಲ್ಲಿ ಸಂಚಾರ ಮಾಡಿ ಎಲ್ಲ ಜನರಿಗೂ ಕೂಡ ಬೋಧನೆ ಮಾಡಿ, ಲೋಕ ಕಲ್ಯಾಣಕ್ಕಾಗಿ ಪವಾಡಗಳನ್ನು ಮಾಡಿ, ಆಧ್ಯಾತ್ಮ ಪ್ರಚಾರ ಮಾಡಿ, ಹಿಂದೂ ಮುಸಲ್ಮಾನರ ಐಕ್ಯವನ್ನ ಬೋಧಿಸಿ, ತ್ರಿಪದಗಳನ್ನ ಬರೆದು ಜೀವ ಜಗತ್ತು ಪರಮಾತ್ಮಗಳ ಬಗೆಗೆ ಎಲ್ಲವನ್ನ ತಿಳಿಸಿದ ಸ್ವಾಮಿಗಳು ಶ್ರೀ ಮೌನೇಶ್ವರ ಸ್ವಾಮಿಗಳು ಪಂಚಾಳರನ್ನ ಒಂದುಗೂಡಿಸಲು ಪ್ರಯತ್ನಿಸಿ ವಿಫಲರಾಗ್ತಾರೆ. ಪಂಚಾಳರ ದುರಹಂಕಾರ, ಅನೈಕ್ಯತೆ, ಭಕ್ತಿ ಹೀನತೆಗಳನ್ನು ತಮ್ಮದೊಂದು ತ್ರಿಪದಿಯಲ್ಲಿ ಹೀಗೆ ಹೇಳುತ್ತಾರೆ. ಯಾಕಂತಂದ್ರೆ ಅಲ್ಲಿ ಪ್ರತಿಯೊಬ್ಬರು ಕೂಡ ಪಂಚಾಳರು ಅಂತಂದ್ರೆ ಐದು ಬಗೆಯ ಉದ್ಯೋಗವನ್ನ ಮಾಡಿರ್ತಕ್ಕಂಥವ್ರು. ಕಮ್ಮಾರ, ಬಡಿಗ, ಕಂಚಿಗಾರ, ಶಿಲ್ಪಿ, ಅಕ್ಕಸಾಲಿ, ಏನು ಪಂಚವೃತ್ತಿಗಳನ್ನ ಮಾಡ್ತಾ ಇರ್ತಕ್ಕಂಥ ಪಂಚಾಳರು ಪ್ರತಿಯೊಬ್ಬರು ಕೂಡ ನಾನ್ ಮೇಲು ನಾನ್ ಮೇಲು ಎಂಬ ದುರಹಂಕಾರದಲ್ಲಿ ಇದ್ದಾಗ ಅದನ್ನು ಸರಿಪಡಿಸಬೇಕು. ಅವರನ್ನೆಲ್ಲ ಕೂಡ ನಾವು ಎಲ್ಲರೂ ಕೂಡ ಒಂದೇ ವಿಶ್ವಕರ್ಮರು ಅಂದರೆ ಒಂದೇ ಒಂದೇ ತಾಯಿಯ ಮಕ್ಕಳು, ಒಂದೇ ತಂದೆಯ ಮಕ್ಕಳು, ನಾವು ಬೇರೆ ಅಲ್ಲ, ನಾವೆಲ್ಲರೂ ಕೂಡ ಅಂತ ತಿಳಿಸ್ಬೇಕು ಅಂತೇಳಿ ತಮ್ಮ ಪ್ರಯತ್ನ ಅದರಿಂದ ವಿಫಲರಾದಾಗ ಆಗ ಬರೆದಂತ ಒಂದು ತ್ರಿಪದಿ, ಕುರುಬರಲ್ಲಿ ಹುಟ್ಟಿದ್ದರೆ ಹಿರಿದಾಗುತ್ತಿದ್ದೆ, ಗರವಿ ಪಂಚಾಳರ ಉದರದಲ್ಲಿ ಹುಟ್ಟಿ ಕಿರಿದಾದೆನೋ ಬಸವಣ್ಣ ಅಂತ ಹೇಳಿ ಮನನೊಂದು ಬರೆದಿರ್ತಕ್ಕಂಥದ್ದಂತಲೇ ಹೇಳ್ಬೋದು. ಹೀಗೆ ಹಲವಾರು ತಮ್ಮ ವಿಚಾರಗಳನ್ನ, ಧಾರೆಗಳನ್ನ ತಿಳಿಸ್ತಾ ಬಂದಿರಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಪಂಚ ಮಹಾಪಂಚಾಳರೆಂದು ವಂಚನೆಯ ಮಾಡಲಿ ಬೇಡಿರಿ, ಹಂಚಿಕೊಂಡೈತೆ ಸರಿಯಾಗಿ ಮುಂಚೆಂಬುದಕ್ಕೆ ಅಧಿಕಾರ ಅಂತೇಳಿ ಕಾಶಿ ಮತ್ತೊಂದು ವಚನದಲ್ಲಿ ಹೇಳ್ತಾರೆ. ತಮ್ಮ ತಮ್ಮೊಳಗೆ ನಾಶ್ರೇಷ್ಠ ನಾಶ್ರೇಷ್ಠ ಎಂಬ ಎಂಬ ಅಹಂಕಾರದಲ್ಲಿ ಸಂಸ್ಕೃತಿಯ ಮೆಟ್ಟಿಲನ್ನು ತುಳಿಯದೆ ಕಷ್ಟಪಡುತ್ತಿದ್ದಾರೆಂಬುದನ್ನು ಸ್ವಾಮಿಗಳು ತ್ರಿಪದಿಗಳ ಮೂಲಕ ಬೋಧೆ ಮಾಡಿದರು. ಈ ಜನರು ಕಲಾಜೀವನ ಹೊಂದಿದರೆ ಹೊರತು ಜೀವನ ಕಲೆಯನ್ನು ಹೊಂದಲಿಲ್ಲ. ಇದು ಸ್ವಾಮಿಗಳಿಗೆ ಚೆನ್ನಾಗಿ ತಿಳಿದಿತ್ತು. ಅದಕ್ಕೆ ಈ ತ್ರಿಪದಿಯನ್ನು ಹೇಳಿರ್ತಾರೆ. ಸ್ವಾಮಿಗಳು ತಿಳಿಸಿದಂತೆ ಎಲ್ಲವನ್ನ ಬಲ್ಲವರಾಗಿದ್ರಂಥವು ವಿಶ್ವಕರ್ಮರು, ಎಲ್ಲವನ್ನ ಮಾಡಬಲ್ಲಂಥವರು. ಕಲಾಜೀವನ ಅಂತಂದ್ರೆ ಕಲ್ಲನ್ನ ಶಿಲೆಯಾಗಿ ಮಾಡಬಲ್ಲಂಥವರು ಆ ಶಿಲೆಯನ್ನ ಜೀವನ ಕಲೆಯನ್ನಾಗಿ ಮಾಡಿಕೊಳ್ಳದೇ ಇರ್ತಕ್ಕಂಥವ್ರಾಗಿಬಿಟ್ರಲ್ಲ ಎಂಬ ಮೌನೇಶ್ವರರಿಗೆ ಕೊರಗಿರ್ತಕ್ಕಂಥದ್ದು. ಹಾಗಾಗಿ ಮೌನೇಶ್ವರ ಸ್ವಾಮಿಗಳು ಸರ್ವಧರ್ಮ ಸಮನ್ವಯ ಸಿದ್ಧಾಂತವನ್ನ ಬೋಧಿಸಿ ವೈಶ್ವಕರ್ಮಣ ಅದ್ವೈತ ಸಿದ್ಧಾಂತ ಧರ್ಮವು ಇದೇ ಆಗಿದೆ. ಸ್ವಾಮಿಗಳು ಬೋಧಿಸುವ ವೈಶ್ವಕರ್ಮಣ ಅದ್ವೈತ ಸಿದ್ಧಾಂತದಲ್ಲಿ ಮಾನವ ಕಲ್ಯಾಣದ ಯಾವತ್ತೂ ಪ್ರಯತ್ನಗಳು ನಿಹಿತವಾಗಿಸುತ್ತವೆ. ಮಾನವನ ಲೌಕಿಕ ಮತ್ತು ಅಲೌಕಿಕಗಳಲ್ಲೂ ಸರ್ವಸಮ್ಮತ ತತ್ವಗಳು, ಪ್ರಯತ್ನಗಳು ಮತ್ತು ಉತ್ತಮ ಫಲಗಳು ವೈಶ್ವಕರ್ಮಣ ಅದ್ವೈತ ಸಿದ್ಧಾಂತದಲ್ಲಿ ಅಡಗಿರ್ತವೆ. ಅಂಗೀರಸ, ಬೃಹ ಬೃಹಸ್ಪತಿಚಾರ್ಯ, ಭೃಗು ಮುನಿ, ತ್ವಷ್ಟಾಚಾರ್ಯ ಮೊದಲಾದ ವೈಶ್ವಕರ್ಮಣ ಮಹಾನ್ ಮಹಾನ್ ಋಷಿಪುಂಗದ ದುಷ್ಟಾ ದುಷ್ಟಾಂತರತ್ನದಲ್ಲಿ ರೂಪಿತಗೊಂಡ ವೈಶ್ವಕರ್ಮಣ ಧರ್ಮ ಸಿದ್ಧಾಂತ ಧರ್ಮವನ್ನು ಶ್ರೀ ಮೌನೇಶ್ವರಗಳು ತಮ್ಮ ತ್ರಿಪದಿಗಳಲ್ಲಿ ಸುಂದರವಾಗಿ ಸುಲಭವಾಗಿ ವಿವರಿಸ್ತಾ ಹೋಗಿದ್ದಾರೆ. ಸ್ವಾಮಿಗಳು ಲಿಂಗನ ಬಂಡಿಯಿಂದ ಸುರ್ಪುರಕ್ಕೆ ತಾಲೂಕಿನ ದಕ್ಷಿಣ ಕೃಷ್ಣಾ ನದಿಯ ತಟಕದಲ್ಲಿರುವ ತಿಂತಣಿ ಎಂಬ ಗ್ರಾಮಕ್ಕೆ, ಗುಡ್ಡ ಪ್ರದೇಶಕ್ಕೆ ಹೋಗಬೇಕು ಅಂತೇಳಿ ತಿಳಿದಾಗ ದಾರಿ ಮಧ್ಯೆಯಲ್ಲಿ ಸಿಗ್ತಕ್ಕಂಥ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಕೆಲ ಹೊತ್ತು ಕುಳಿತುಕೊಂಡು ಆ ಪ್ರದೇಶವನ್ನ ಉದ್ಧಾರ ಮಾಡಲಿಕ್ಕೆ ಅಂತೇಳಿ ಕೆಲ ಹೊತ್ತು ಕುಳಿತುಕೊಂಡು ಹೋಗಿರ್ತಕ್ಕಂಥದ್ದು. ಆ ಒಂದು ಸ್ಥಳವೂ ಕೂಡ ಈಗಿನ ಅದೇ ಕುಷ್ಟಗಿ ತಾಲೂಕಿನಲ್ಲಿರ್ತಕ್ಕಂಥ ತಾವರಗೇರ ಎಂಬ ಗ್ರಾಮ. ಆ ತಾವರಗೇರ ಗ್ರಾಮದಲ್ಲಿಯೂ ಕೂಡ ಈಗಿನ ಮೌನೇಶ್ವರ ದೇವಸ್ಥಾನವೇನು ಇದೆಯಲ್ಲ, ಆ ಮೌನೇಶ್ವರ ದೇವಸ್ಥಾನದಲ್ಲಿಯೂ ಕೂಡ ಆಗಿನ ಬಯಲು ಜಾಗೆಯಲ್ಲಿರ್ತಕ್ಕಂಥ ಒಂದು ಸುಂದರ ಸ್ಥಳದಲ್ಲಿ ಶ್ರೀ ಗುರು ಮೌನೇಶ್ವರ ಕುಳಿತು ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ಪಡೆದು ಹೋಗಿರ್ತಕ್ಕಂಥ ಸ್ಥಳ ಇವತ್ತಿನ ದಿವಸ ಅದು ಒಂದು ಸುಂದರ ಬಹು ಪ್ರಖ್ಯಾತಿಯಾಗಿ ಶ್ರೀ ಗುರು ಮೌನೇಶ್ವರ ದೇವಸ್ಥಾನ ತಾವರಗೇರದಲ್ಲಿ ನಿರ್ಮಿಸಿದ್ದೆ. ಅಲ್ಲಿರ್ತಕ್ಕಂಥ ಎಲ್ಲ ಸಮಾಜದವರು ಈಗಲೂ ಕೂಡ ತಿಂತಣಿಯಲ್ಲಿ ಏನು ಜಾತ್ರಾ ಮಹೋತ್ಸವ ನಡೆಯುತ್ತೋ ಅದೇ ರೀತಿ ಕೂಡ ಇಲ್ಲಿಯೂ ಕೂಡ ಅದೇ ರೀತಿ ಕೂಡ ವಿಜೃಂಭಣೆಯಿಂದ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮೌನೇಶ್ವರನ ಧ್ಯಾನವನ್ನ ಮಾಡುತ್ತಾ ಮೌನೇಶ್ವರನನ್ನ ಎಷ್ಟು ತಿಳಿದರೂ ಕೂಡ ಕಡಿಮೆ. ಹಾಗಾಗಿ ಆ ಭಾಗದಲ್ಲಿ ಬರ್ತಾ ಇರ್ತಕ್ಕಂಥದ್ದು ಎಲ್ಲಿ ಮೌನೇಶ್ವರರು ಕುಳಿತುಕೊಂಡು ಹೋಗಿದ್ದಾರೋ ಆ ಭಾಗದಲ್ಲಿ ಒಂದು ದೇವಸ್ಥಾನ ನಿರ್ಮಿತವಾಗಿದೆ. ಅವರು ಇಟ್ಟಂತ ಒಂದು ಸ್ಥಳ ಇವತ್ತಿಗೂ ಕೂಡ ಆ ಒಂದು ಸುಂದರ ಪ್ರದೇಶ ಅಲ್ಲಿರ್ತಕ್ಕಂಥವ್ರಿಗೂ ಕೂಡ ಒಂದು ಪವಾಡದಲ್ಲಿ ರೀತಿಯಲ್ಲೇನೆ ಇರ್ತಕ್ಕಂಥದ್ದು. ಹಾಗಾಗಿ ಯಾವಾಗಲೂ ಕೂಡ ಮೌನೇಶ್ವರ ಒಂದು ಕಡೆ ಕುಳಿತುಕೊಂಡಿದ್ದಾರೆ, ಒಂದು ಸ್ಥಳದಲ್ಲಿ ಇದ್ದಾರೆ ಅಂತಂದ್ರೆ ಅಲ್ಲಿ ಒಂದು ತ್ರಿಪದಿಯನ್ನ ಬರಿತಾ ಇರ್ತಕ್ಕಂಥದ್ದು, ವಚನಗಳನ್ನ ಬರಿತಾ ಇರ್ತಕ್ಕಂಥದ್ದು, ಹೀಗೆ ಅವರು ಸಾಕಷ್ಟು ವಚನಗಳನ್ನ ಬರೆದು ಹೋಗಿರುವಂಥದ್ದು. ಆ ಸ್ವಾಮಿಯ ಬಗ್ಗೆ ನಾವೆಲ್ಲವನ್ನ ತಿಳಿದುಕೊಳ್ಬೇಕು ಅಂತಂದ್ರೆ ಇನ್ನೂ ಕೂಡ ಹಲವಾರು ವಿಚಾರಗಳು. ಸ್ವಾಮಿಗಳ ಹತ್ತಿರ ಎರಡು ವಸ್ತುಗಳು ಯಾವಾಗಲೂ ಇರ್ತಾ ಇದ್ವು, ಧರ್ಮ ಸಂಕೇತವಾಗಿ ಇಟ್ಕೊಂಡಿದ್ರು, ಹೂಜಿ ಮತ್ತು ಕೊಡಲಿ. ಇವೆರಡೂ ವಸ್ತು ಅವರ ಹತ್ತಿರ ಯಾವಾಗಲೂ ಇರ್ತಿದ್ವು. ಶ್ರೀ ಮೌನೇಶ್ವರ ಸ್ವಾಮಿಗಳ ಈ ಧರ್ಮ ಚಿಹ್ನೆಗಳ ಅರ್ಥವೇನಿರ್ಬೋದು ಎಂಬುದರ ಬಗೆಗೆ ಆಲೋಚಿಸುವುದು ಅತ್ಯಂತ ಅವಶ್ಯ. ನಾವು ತಿಳಿದುಕೊಳ್ಬೇಕಾಗಿದ್ದು ಕೂಡ ಬಹಳ ಮಹತ್ವ ಅಂತಲೇ ಹೇಳ್ಬೋದು. ಈ ಹೂಜಿ ಮತ್ತು ಕೊಡಲಿಯನ್ನ ಯಾವಾಗಲೂ ಕೂಡ ಅವರು ಇಟ್ಕೊಂಡಿದ್ರು, ಎಲ್ಲೇ ಹೋಗ್ಬೇಕಾದ್ರೂ ಇರ್ತಕ್ಕಂಥದ್ದು. ಆದರೆ ಇದರ ಮಹತ್ವವನ್ನು ನಾವು ತಿಳ್ಕೊಳ್ಬೇಕು ಅಂತಂದ್ರೆ ಮುಂದಿನ ಭಾಗದಲ್ಲಿ ಈ ಹೂಜಿ ಮತ್ತು ಕೊಡಲಿಯ ಬಗ್ಗೆನೇ ಸವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಅದರ ಬಗ್ಗೆ ಸಾಕಷ್ಟು ಅರ್ಥ ಇರ್ತಕ್ಕಂಥದ್ದು, ಆ ಅರ್ಥವನ್ನು ಕೂಡ ನಾವು ತಿಳಿಯೋಣ. ಹಾಗಾಗಿ ಇಲ್ಲಿಯವರೆಗೂ ಕೂಡ ನಾವೇನು ತಿಳಿದಿದ್ದೀವಿ ಇಷ್ಟನ್ನು ಕೂಡ ಮನನ ಮಾಡಿಕೊಳ್ಳೋಣ. ಶ್ರೀ ಗುರು ಮೌನೇಶ್ವರನ ಸಂಪೂರ್ಣ ವಿಚಾರಗಳನ್ನು ನಾನು ಪ್ರತಿಯೊಂದು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇಷ್ಟೆಲ್ಲ ನಮಗೆ ತಿಳ್ಕೊಳ್ಬೇಕು ಅಂತಂದರೆ ಸಂಶೋಧಕ ಸಂಪಾದಕರು ಜೀವಣ್ಣ ಮಸಳಿಯವರು ಕಾರಣ ಅಂತಲೇ ಹೇಳ್ಬೋದು. ಯಾಕಂದ್ರೆ ಯಾಕಂದ್ರೆ ಇವರು ತುಂಬ ತತ್ವಜ್ಞಾನಿ ಆಗಿರ್ತಕ್ಕಂಥವ್ರು ಜೀವಣ್ಣ ಮಸಳಿಯವರು. ಇವರು ಸಾಕಷ್ಟು ಜ್ಞಾನ ಉಳ್ಳವರು ಅಂತಲೇ ಹೇಳ್ಬೋದು. ಅವ್ರ ವೃತ್ತಿಯಿಂದ ಅವರು ಪ್ರಾಥಮಿಕ ಶಾಲೆ ಶಿಕ್ಷಕರಾಗಿದ್ದರೂ ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಅನೇಕ ಸಂಶೋಧನೆ ಮಾಡಿ ನಮಗೆಲ್ಲ ಇಂಥದ್ದನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ, ಇಂಥದ್ದೆಲ್ಲ ಬರೆದು ಕೊಟ್ಟಿದ್ದಾರೆ ಅನ್ನೋದಕ್ಕೆ ತುಂಬ ಹೆಮ್ಮೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಅವರು ಬರೆದಿರ್ತಕ್ಕಂಥದ್ದನ್ನು ಪ್ರಚಾರ ಪಡಿಸುವಂಥದ್ದು ಕೂಡ ಅಷ್ಟೇ ಮುಖ್ಯ. ಅಂಥ ಕಾರ್ಯವನ್ನು ವಿಶ್ವಮಯ ಸಾಹಿತ್ಯ ಪ್ರಚಾರ ಸಮಿತಿ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅವರಿಗೂ ಕೂಡ, ಅವರಿಬ್ಬರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಶಿರಷ್ಟಾಂಗ ನಮಸ್ಕಾರಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನು ನೋಡೋಣ ಅಂತ ಹೇಳ್ತಾ ತಾವೆಲ್ಲರೂ ಕೂಡ ಇಷ್ಟೊತ್ತು ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಶ್ರೀ ಗುರು ಮೌನ ಗುರುಭ್ಯೋ ನಮಃ.